ಬಂದು ಹೋಗ್ಯಾರ ಡಾಕ್ಟರ್. ಅವರು ಅಲ್ಲಿ ಆಫೀಸ್ ಮೇಲೆ ಹೇಳ್ಯಾರ. ಅವರು ಏನಾರ ಒಂದು ಕಾರ್ಡ್ ಮಾಡ್ಸಕತ್ತಾರ ಅದಕ್ಕೆ.
ಕಾರ್ಡ್ ನಾವು ಮಾಡ್ಸಕ್ ನಮ್ಗೆ ಹೇಳ್ಯಾರ ಬಿಡ್ರಿ, ಅದು ಆಯ್ತು. ಮತ್ತೇನ್ರ ಬೇರೆ ಹೇಳಿದ್ರಿ ನಿಮ್ಮ ಏನ್ರ ಪರಿಹಾರ ಕೊಡ್ಸ?
ಅದ ಪರಿಹಾರ ಅದು ಇಲ್ಲ, ಸುಮ್ಮ ಅಲ್ಲಿ ಆಫೀಸ್ ಹೋಗಿ ಅಂತ ಹೇಳ್ಯಾರ ಅವರು ಕರ್ಕೊಂಡು ಬಂದು.
ಇಬ್ರು ಮೇಡಮ್ಗಳು ಬಂದಿರು, ಒಬ್ರು ಹಾಂ ರೀ, ಒಬ್ರು ಬಬ್ಲಿ ದುರ್ಗದಿಂದ ಬಂದಿರ್ರಿ, ಒಬ್ರು ಇಲ್ಲೇ ಬಿಜಾಪುರ.
ಹಾಂ ರೀ, ದಪ್ಪನವರು
ಏ ದಸರಾ ವಿಡಿಯೋ.
ಇದು ನಮ್ಮಲ್ಲಿ ಐತೆ. ನಾವು ಸ್ವಂತ ಕೆಲಸ ಮಾಡಿ ಬಂದಿರಿ. ಇವತ್ತು ಮಧ್ಯಾಹ್ನ ಮೇಲೆ ಎಲ್ಲ ನಾವು
ಇವರು ವಕೀಲರು ದಾನೇಶ್ ವಕೀಲ್ ಸರ್ ಅಂತ ಹೇಳಿ, ಇವರು ವಕೀಲರು.
ರಾಮವಾಗಿ ಶಾಸ್ತ್ರೀಯ ಅನ್ನೋದಲ್ಲ ಅವರು ಅವ್ರದಿಂದ ನಾವು ಉಳಿದಿವ್ರಿಲ್ಲ.
ಹಾಂ, ಅದೇ ಗೊತ್ತಾಯ್ತು.
ಅವ್ರು ಇದ್ದಿರ್ಲಿಕ್ಕಂದ್ರೆ ಅವರು ಕಷ್ಟ ಇಲ್ರಿ, ಅವ್ರ ಅಧ್ಯಕ್ಷನ ಅದಾರ.
ಈಗ ಪೊಲೀಸರದು ಬಂದು ಏನಾರು ಹೇಳ್ತಿ ತಗೊಂಡಾರ?
ಅವ್ರೆಲ್ಲ ಏನು ನಾವು ಕಡೆದು ಎಲ್ಲ ಇದು ಮಾಡ್ಕೊಂಡು ಏನು ಹೇಳಿದ್ರೆ.
ಹೇಳ್ತಿ ತಗೊಂಡಾರ. ನಮ್ದು ಎನ್ಕ್ವೈರಿ ಮಾಡ್ಕೊಂಡು ನಿನಗೆ ಹೊಡೆದ?
ನನಗೂ ಹಂಗಾರಿ ಹಂಗಾರ್ರಿ, ಇಲ್ಲಿ ಬೆನ್ನಾಗ ರೀ.
ನಿಮ್ಮ ಹೆಸರೇನ್ರಿ?
ಉಮೇಶ್.
ನೀವೆಲ್ಲ ಅಣ್ತಮ್ರ?
ಹೊರಗಿನ ಯಾರು ಇಲ್ಲ ರೀ.
ಅಲ್ಲ, ಅವ್ರು
ನೀವು ನಿಮಗೆ ಕೊಡೋದ್ರ ನಿಮಗೆ ನಾವು ಕೊಡ್ತೀವಿ, ನಮಗೆ ಕೊಡೋದ್ರ ನಮಗೆ ಕೊಡ್ರಿ, ಲೆಕ್ಕ ಮಾಡಿ. ಅವ್ರದ್ದು 60,000 ಮಾಲ್ ಆಗೈತಿ ಅದು ತಂದೇವ್ರಿ. ಇಲ್ಲ, ನಿಮ್ಮ ಬಾಡಿ ಒಯ್ಬರ್ರಿ, ಮನೆ ಖಾಲಿ ಮಾಡ್ಬರ್ರಿ ಅಂದ್ರಿ. ಅಂದ್ ನಾವು ಬೇರೆ ಗಾರ್ದವ್ರು ತರ್ತೀವಿ ಅಂದ್ರು. ನೀವು ರೊಕ್ಕ ಕೊಡ್ಲಿಕ್ಕೆ ನಾವು ದುಡಿಯಂಗಿಲ್ಲ ರೀ. ನಾವು ದುಡಿ ರೊಕ್ಕ ಸಂಬಂಧ ದುಡಿಯಾಕ ಬಂದೇವ್ರಿ.
ಬಂದ ಕಾರ್ಮಿಕರ ಮೇಲೆ ಇವತ್ತು ಹಲ್ಲೆಯಾಗಿರ್ತಕ್ಕಂಥ ಘಟನೆಯನ್ನು ನೋಡಿದರೆ ಯಾರಿಗಾದರೂ ಕರಳು ಚೂರು ಅನ್ನುತ್ತದೆ. ಅಂಥ ಒಂದು ಅಮಾನವೀಯ ಕೃತ್ಯ ಯಾರೇ ಮಾಡಿರಲ್ಲ, ಅದು ಅತ್ಯಂತ ಹೇಯ ಮತ್ತು ಖಂಡನೀಯ. ಇಂಥ ಒಬ್ಬ ಪರಮನೀಚ ಮಾಡಿರ್ತಕ್ಕಂಥ ಎಂಥ ಬೇಕಾದಂಥ ದೊಡ್ಡ ವ್ಯಕ್ತಿ ಇರಲವ, ಬೇಕಾದಂಥ ಗುಂಡ ಇರಲಿ, ಈ ಸಮಾಜದೊಳಗೆ ನಾಗರಿಕರ ಕಾನೂನು ಸುವ್ಯವಸ್ಥೆಗೆ ಬೆಲೆ ಕೊಟ್ಟು ನಿರ್ಭೀತವಾಗಿ ಬದುಕಬೇಕಾದ್ರೆ ಇಲ್ಲಿ ಶಿಕ್ಷೆ ಆಗಬೇಕು. ಈ ವಿಷಯವನ್ನು ನಾವು ಇವತ್ತಿನ ದಿವಸ ಕಾರ್ಮಿಕ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ರಜಪೂತ್ ಅವರ ನೇತೃತ್ವದಲ್ಲಿ, ನ್ಯಾಯವಾದಿಗಳ ಆಗಿರ್ತಕ್ಕಂಥ ಬಾಬು ಹಿಪ್ಪರ್ಗಿ ಅವರ ನೇತೃತ್ವದಲ್ಲಿ ಗಾಯಾಳುಗಳಾಗಿ ಬಿಜಾಪುರ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಲಗಿರ್ತಕ್ಕಂಥ ಗಾಯಾಳುಗಳನ್ನು ನಾವು ಮೂರು ಜನರನ್ನು ಭೇಟಿಯಾಗಿ ಬಂದಿದ್ದೇವೆ. ಅವರ ಕುಟುಂಬ ವರ್ಗದವರು, ಅವರ ಅಕ್ಕ ತಂಗಿಯರು, ಹೆಂಡರು, ಮಕ್ಕಳು, ತಾಯಿ ತಂದೆ, ಚಿಕ್ಕ ಚಿಕ್ಕ ಮಕ್ಕಳು ಕಣ್ಣೀರಿಡ್ತಕ್ಕಂಥದ್ದನ್ನು ನೋಡಿದರೆ ನಮ್ಗೆ ಬಹಳ ಯಾವ ಮಾತಿನಿಂದ ಈ ಪದಗಳನ್ನು ವರ್ಣಿಸ್ಬೇಕು, ಮಾತನಾಡಬೇಕು ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಆ ರೀತಿ ದುಃಖ ಉಮ್ಮಳಿಸಿ ಬರ್ತಾ ಇದೆ. ಯಾಕಂದರೆ ನಾಗರಿಕ ಸಮಾಜದಲ್ಲಿ ಒಬ್ಬ ಕಾರ್ಮಿಕರಿಗೆ ಬದುಕುವ ಹಕ್ಕಿಲ್ಲ ಅಂದರೆ, ಅದು ಕೂಲಿ ಕಾರ್ಮಿಕರು ಹೊಟ್ಟೆಪಾಡಿಗಾಗಿ ಒಂದು ಊರಿನಿಂದ ಮತ್ತೊಂದು ಸ್ಥಳಕ್ಕೆ ಬಂದು ಇವರು ನಾಲ್ಕಾರು ದಿವಸ ಕೂಡಿ ಹಾಕಿ ಪಶು ಸದೃಶ ರೀತಿಯಲ್ಲಿ ಆ ಜನರನ್ನು ಹೊಡಿತಾರತ್ತಂದ್ರೆ, ಒಂದು ವೇಳೆ ಆ ವ್ಯಕ್ತಿಯ ಜೀವಕ್ಕೆ ಏನಾದರೂ ಘಾತ ಆಗಿದ್ರೆ, ಆ ವ್ಯಕ್ತಿಗಳ ಏನಾದರೂ ಹಾನಿಯಾಗಿದ್ರೆ ಅವ್ರ ಕುಟುಂಬ ವರ್ಗದವರು ಇವತ್ತು ಬೀದಿಗೆ ಬರ್ತಾಯಿದ್ರು. ಈಗ ಅಕ್ಷರಶಃ ಬೀದಿಗೆ ಬಂದಂಗೆ ಆಗ್ಯದ. ಯಾಕಂದ್ರೆ ಅವ್ರಿಗೆ ದುಡಿಯುವಂಥ ಶಕ್ತಿ ಇಲ್ಲ. ಈಗ ಅವರು ದಿವಸ ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ. ಇವತ್ತು ಅವರ ಕುಟುಂಬಗಳು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾವೆ. ಇದಕ್ಕೆ ಯಾರು ಹೊಣೆ? ಅದಕ್ಕೆ ಪ್ರಜ್ಞಾವಂತ ನಾಗರಿಕರು ಇವತ್ತು ಮನೆಯೊಳಗೆ ಪ್ರತಿಯೊಂದು ಕುಟುಂಬ ವರ್ಗದವರು, ಮಹಿಳೆಯರಾಗಲಿ ಮಕ್ಕಳಾಗಲಿ, ಆ ದೃಶ್ಯವನ್ನು ನೋಡಿದವರೆಲ್ಲ ಕಣ್ಣೀರು ಇಡ್ತಾ ಇದ್ದಾರೆ, ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಇಂಥ ಒಂದು ಅನ್ಯಾಯವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಘಟನೆಗಳು ಮರುಕಳಿಸಿದರೆ ಮತ್ತು ಇವರನ್ನು ಹಾಗೆ ಬಿಟ್ಟರೆ ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದ, ಸಮಾಜವೇ ಇವರಿಗೆ ಶಿಕ್ಷೆ ಕೊಡ್ತದಂತಕ್ಕಂಥ ಮಾತನ್ನು ಹೇಳ್ತಾ ನಾನು ದಾನೇಶ್ ಔಟಿ, ಸಾಮಾಜಿಕ ಹೋರಾಟಗಾರ ಮತ್ತು ನ್ಯಾಯವಾದಿ, ವಿಜಯಪುರ.
ಇವತ್ತಿನ ದಿವಸ ಕಾರ್ಮಿಕರ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯವನ್ನು ನಾವು ಕಾರ್ಮಿಕ ಸಂಘಟನೆ ವತಿಯಿಂದ ಒಬ್ಬ ವಕೀಲನಾಗಿ ಅದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ. ಉದ್ಯಮದಲ್ಲಿ ಕಾರ್ಮಿಕರಿಗೆ ಸವಲತ್ತುಗಳನ್ನು ಕೊಡಬೇಕು, ಅವರನ್ನು ಮನುಷ್ಯರ ರೀತಿ ನಾವು ಕೆಲಸವನ್ನು ಮಾಡುವ ರೀತಿ ಪ್ರೋತ್ಸಾಹಿಸಬೇಕು. ಅದು ಬಿಟ್ಟು ಪಶುಗಳಂತೆ ಅವರನ್ನು ನಡೆಸಿಕೊಳ್ಳುವುದು, ಅವ್ರ ಮೇಲೆ ದೌರ್ಜನ್ಯ ಮಾಡುವುದು, ಅವರ ಮಕ್ಕಳನ್ನು ಬಾಲ್ಯ ಕಾರ್ಮಿಕರನ್ನು ತಂದು ಕೆಲಸಕ್ಕೆ ಹಚ್ಚುವುದು, ಇದೆಲ್ಲ ಬಿಜಾಪುರ ಜಿಲ್ಲೆಯ ಉದ್ಯಮಗಳಲ್ಲಿ ಸಾಮಾನ್ಯವಾಗಿ ಆಗಿಬಿಟ್ಟಿದೆ. ಯಾಕಂದ್ರೆ ಅವರ ಸಂಘಟನೆಗಳು ಕೆಲವೊಂದು ಮ್ಯಾನೇಜ್ ಮಾಡೋದು ಕಲಿತು ಬಿಟ್ಟಾರೆ. ಅದಕ್ಕೆ ಈ ಇವತ್ತಿನ ಪ್ರಕರಣದಲ್ಲಿ ಏನು 3 ಜನ ಕಾರ್ಮಿಕರಿಗೆ ಒಂದು ದೌರ್ಜನ್ಯ ಆಗಿದೆ. ಇದು 18ನೇ ತಾರೀಕು ಜಿಲ್ಲಾಸ್ಪತ್ರೆಯಲ್ಲಿ MLC ಆಗ್ತದೆ. ಇವತ್ತು 20ನೇ ತಾರೀಕು ಇವತ್ತು ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಅಂತ ತಿಳಿದು ಬಂದಿದೆ. ಬರೀ ಪ್ರಕರಣ ದಾಖಲೆ ಆಗಿ ಅವರನ್ನ ಬಂಧನನೂ ಮಾಡಿದ್ದಾರೆ. ಇವತ್ತು ಯಾರು ಆರೋಪಿಗಳಿದ್ದಾರೆ ಬಂಧನ ಮಾಡಿದ್ದಾರೆ. ಇದು ಇಷ್ಟಕ್ಕೆ ಮುಗಿಬಾರ್ದು. ನಮ್ಮ ಒತ್ತಾಯ ಏನು ಅಂತಂದ್ರೆ ಸೂಕ್ತವಾಗಿ ತನಿಖೆ ನಡೆದು ಸತ್ಯ ಹೊರಬಂದು ಕಾರ್ಮಿಕರಿಗೆ ನ್ಯಾಯ ಸಿಗ್ಬೇಕನ್ನೋದು ನಮ್ದೊಂದು ಬೇಡಿಕೆ ಆಗಿರ್ತದೆ. ಅದರ ಪ್ರಕಾರ ನಡ್ಕೋಬೇಕು. ಇದರಲ್ಲಿ ಯಾವುದೇ ಮ್ಯಾನೇಜ್ ಮಾಡುವಂಥದ್ದಾಗಲಿ, ಯಾವುದೇ ಸಂಶಯಗಳಿಗೆ ಆಸ್ಪದ ಕೊಡದ ರೀತಿಯಲ್ಲಿ ಪೊಲೀಸ್ ಇಲಾಖೆ ಅದನ್ನ ತನಿಖೆ ನಡೆಸಿ ಅವರಿಗೆ ನ್ಯಾಯವನ್ನು ಕೊಡುವಂಥ ವ್ಯವಸ್ಥೆ ಆಗ್ಬೇಕು ಅನ್ನುವಂಥದ್ದು ನನ್ನ ಒಂದು ಬೇಡಿಕೆ ಆಗಿರ್ತದೆ. ಬಾಬು ಹಿಪ್ಪರಗಿ ವಕೀಲರು.
ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಮೂರು ಜನ ಕಾರ್ಮಿಕರಿಗೆ ಅವರು ಯಾವ ಮಾಲೀಕ ಥಳಿಸಿರುವಂಥ ರೀತಿ ವಿಕೃತವಾಗಿತ್ತು. ಅಂತಹ ವಿಡಿಯೋವನ್ನು ನಾವು ವೈರಲ್ ಮಾಡಿದ್ದು ನೋಡಿಕೊಂಡು, ಆ ವೈರಲ್ ವಿಡಿಯೋವನ್ನು ನೋಡಿಕೊಂಡು ಪ್ರತಿಯೊಂದು ಮನೆ ಮನೆಗಳಲ್ಲೂ ಕೂಡ ರೊಚ್ಚಿಗೇಳುವಂಥ ಪರಿಸ್ಥಿತಿ ಬಂದಿರೋದು. ಯಾಕಪ್ಪ ಅಂತಂದ್ರೆ ಆ ರೀತಿ ಅವ್ರು ಹೊಡೆದಿದ್ದಾರೆ. ಇವತ್ತು ಏನಾದರೂ ಕಾನೂನು ಸುವ್ಯವಸ್ಥೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇದೆ ಅಂತಂತಂದರೆ ಅವ್ರನ್ನ ಅರೆಸ್ಟ್ ಮಾಡಿದಿರಿ. ಮಾನ್ಯ SP ಸಾಹೇಬ್ರೆ, ನಿಂಬರ್ಗಿ ಸಾಹೇಬ್ರೆ, ನಿಮ್ಮ ಹೆಸರು ಚಲೋ ಅದ. ಇವತ್ತಿನವರೆಗೆ ತಾವು ಮಾಡಿರುವಂಥ ಕಾರ್ಯಾಚರಣೆ ಒಂದಕ್ಕಿಂತ ಒಂದು ಅದ್ಭುತ ಅದಾವ. ನೀವು ಇಂಥ ಕಾರ್ಮಿಕರ ಮೇಲೆ ಅನ್ಯಾಯವಾಗುವಂಥ ಯಾವುದೇ ಮಾಲೀಕನಾಗಿರಲಿ, ಯಾವುದೇ ಒಬ್ಬ ಪುಡಾರಿ ಆಗಿರಲಿ, ಅಂಥವ್ರ ಮೇಲೆ ಕ್ರಮ ಕೈಗೊಳ್ತೀರಿ ಅನ್ನುವಂಥ ನಂಬಿಕೆ ಕೂಡ ನಮ್ಮ ಸಂಘಟನೆ ವತಿಯಿಂದ ನಮಗಿದೆ. ನಿಮಗೆ ಏನೇ ಮಾಡಿದ್ರೂ ಕೂಡ ಈ ಕಾರ್ಮಿಕರು ಏನೋ ತಪ್ಪು ಮಾಡಿರ್ಬೋದು. ಆ ಕಾರ್ಮಿಕರು ತಪ್ಪು ಮಾಡಿದರೆ ನಿಮ್ಮದೇ ಒಂದು ಠಾಣೆ ಅದ, ಪೊಲೀಸ್ ಸ್ಟೇಷನ್ ಅದ, ನಿಮ್ಮದೇ ಲಿಮಿಟ್ ಅದ, ಯಾರೋ ಹಿರಿಯರಿದ್ದಾರೆ, ಅಂಥವ್ರನ್ನ ಕರೆಸಿಬಿಟ್ಟು ಅದಕ್ಕೇನೋ ಒಂದು ಇತ್ಯರ್ಥ ಮಾಡ್ಬೋದಾಗಿತ್ತು. ಆದರೆ ಈ khemu rathod ಅನ್ನುವಂಥ ವ್ಯಕ್ತಿ ಯಾರನ್ನು ಕರೆಸಿಬಿಟ್ಟು 10-12 ಜನ ಬಂದಿದ್ರು ಅಂತೇಳಿ ಅವ್ರು ಹೇಳೋ ಪ್ರಕಾರ 10-12 ಜನ ಬಂದುಬಿಟ್ಟು ಮನುಷ್ಯ ಇಚ್ಛೆ ಹೊಡೆದಿದ್ದಾರೆ. ಆ ವಿಡಿಯೋ ಕೂಡ ವೈರಲ್ ಆಗಿದೆ. ಇವತ್ತಂದ್ರೆ ಆ ವಿಡಿಯೋ ವೈರಲ್ ಆಗಿರೋದಕ್ಕೆ ಈ ಪ್ರಕರಣ ಇಷ್ಟು ಬೆಳಕಿಗೆ ಬಂದದ. ಒಂದು ವೇಳೆ ಈ ವಿಡಿಯೋ ಆಗಿರಲಿಲ್ಲಪ್ಪ ಅಂತಂದ್ರೆ ಇನ್ನೂ ಏನೇನು ಘಟನೆಗಳು ಸಂಭವಿಸ್ತಿದ್ವು ಅನ್ನೋದು ನಮ್ಮ ಕಲ್ಪನೆಗೂ ಮೀರಿದ್ದಾಗಿದೆ. ಅದಕ್ಕೆ ದಯವಿಟ್ಟು ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಾದ ಉಮಾಶ್ರೀ ಕೋಳಿ ಮೇಡಮ್ ಅವರಿಗೂ ಕೂಡ ಮಾತಾಡಿದ್ರೆ, ಅವರು ಕೂಡ ಇವತ್ತು ಬಂದ ಕಿಶಿಂದ ನಾನು ಭೇಟಿ ಕೊಟ್ಟು ಹೋಗಿದ್ದೀನಿ ಸರ್ ಅಂದಾರೆ. ಮುಂದಿನ ದಿನಮಾನಗಳಲ್ಲಿ ಕಾರ್ಮಿಕ ಇಲಾಖೆಯ ಅಧಿಕಾರಿ ಉಮಾಶ್ರೀ ಕೋಳಿ ಮೇಡಮ್ ಅವರು ಕೂಡ ಅದರ ಬಗ್ಗೆ ಮುತುವರ್ಜಿ ವಹಿಸಬೇಕು. ಮತ್ತೆ.